ವನ ಬಂಗಾರಿ ಅತ್ತೆ, ವನ ಬಂಗಾರಿ, ವನ ಬಂಗಾರಿ. ಎಲ್ಲಿ ಅತ್ತೆ?
ಎಳೆ ಮಗುನ ರೂಪ, ನಮ್ಮ ಅಮ್ಮನ್ನ ಬಲವಂತವಾಗಿ ನಾನು ಕರ್ಕೊಂಬರಕ್ಕೆ ಹಾಂ ಬರಲ್ಲ ಅಂತ ಹೇಳಿದ್ರು.
ಅದೆಲ್ಲವರು ನನ್ನನ್ನು ಕರ್ಕೊಂಡಾಗ ಅಲ್ಲಿವೆ ಬಿಡು. ನನಗೆ ಆ ಅಮ್ಮನ ಇಲ್ದಿರೆ ಈ ಮನೆಗಿರೋಕೆ ಒಂದು ನಿಮಿಷ ಆತ ಇಲ್ಲ.
ಯಾಕೆ ರೂಪ ನೀನು ಹಿಂಗೆ ಹೇಳ್ತಾ ಇದೀಯಾ? ಹಾಂ, ನೀನು ಹಿಂಗೆ ಹೇಳಿದ್ರೆ ನನಗಂತ ಇರೋರು ಯಾರು?
ದುಡ್ಡು ದುಡ್ಡದಲ್ಲ ನಿಂಗಂತ. ಹ್ಞೂ, ದುಡ್ಡು ಏನು ಬೇಕಾದರೂ ಮಾಡಿಸ್ತೈತೆ. ದುಡ್ಡು ಐತಲ್ಲ ನಿನ್ನ ಹತ್ರ ಇವಾಗ, ಬಳಸ್ಕೋ ದುಡ್ಡನ್ನ. ತಾಯಿನೂ ಆತೈತೆ, ಹೆಂಡ್ತಿನೂ ಆತೈತೆ, ಮಕ್ಕಳು ಆತೈತೆ, ಏನು ಬೇಕೋ ಅದೆಲ್ಲ ಕೊಡ್ತದೆ. ನೋಡ, ನೀಯತ್ತಿರಬೇಕು ಮನುಷ್ಯನಿಗೆ ಒಂದು ಚೂರಾದರೂ ನೀಯತ್ತಿರಬೇಕು. ನಿಮ್ಮ ಅಪ್ಪನಿಗೆ ಮೋಸ ಮಾಡಿದ್ಯಲ್ಲ ನೀನು, ನೀನಂತೂ ಉದ್ಧಾರ ಆಗಲ್ಲ.
ಯಾಕೆ ರೂಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಮ್ಮ ಅಪ್ಪನ ನಂಬ್ಕೊಂಡೆ ಕೂತ್ಕೊಂಡಿದ್ರೆ ನಮ್ಮ ಜೀವನ ನಡಿಬೇಕಲ್ಲ. ನಮಗಂತ ಒಂದು ಮನೆ ಬೇಡ? ನಾವು ಇದೇ ಮನೆಗೆ ಇರೋಣ. ನಮ್ಮ ಮಕ್ಕಳು ದೊಡ್ಡವರಾತ ಬರ್ತಾವ್ರೆ, ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಡ? ಹಾಂ, ಇವಾಗಿನ ಕಾಲನೇ ಹಿಂಗೆ, ಮುಂದಿನ 100 ರೂಪಾಯಿ ಸಂಪಾದನೆ ಮಾಡೋದು ಕಷ್ಟ ಆಗ್ತೈತೆ. ನಾವು ರೂಪಾಯಿ ರೂಪಾಯಿ ಜೋಡಿಸ್ರೆ ತಾನೇ ನಮ್ಮ ಮಕ್ಕಳು ಸುಖವಾಗಿರೋದು.
ಅದಕ್ಕೆ ಮಾವನ ಮನ್ಸಿಗೆ ನೋವು ಮಾಡಿ ಮಾವನ ಎದುರುಗಡೆ ನಿಂತ್ಕೊಂಡು ಅಷ್ಟೆಲ್ಲ ಮಾತಾಡಿ ನೀನು ಆ ದುಡ್ಡನ್ನ ಸಂಪಾದನೆ ಮಾಡಿ ನನ್ನ ಮಕ್ಕಳಿಗೆ ತಂದು ಕೊಟ್ಟರೆ ನನ್ನ ಮಕ್ಕಳಿಗೆ ಏನು ನೆಮ್ಮದಿಯಾಗಿರ್ತಾರ? ಆ ಭಗವಂತನ ಬಿಡ್ತಾನ? ಹಾಂ.
ಇವಾಗ ಏನು ಮಾಡ್ಬೇಕಂತಿದ್ಯಾ?
ನೋಡ, ಆ ದುಡ್ಡೆಲ್ಲ ಎತ್ಕೊಂಡೋಗಿ ಮಾವನ ಕೈಲಿ ಕೊಟ್ಟು ಮಾವನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳಬೇಕು. ತಪ್ಪಾಯಿತು ಅಂತ ನೀನು ಕೇಳಬೇಕು.
ನಾನು ತಪ್ಪು ಮಾಡಿಲ್ಲ. ನಾನು ಬೆಳಗ್ಗೆಯಿಂದ ಸಾಯಂಕಾಲ ಆ ಶೀಟಿಗೆ ಕೆಳಗಡೆ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಆಯಿತಾ? ನನಗೆ ನನ್ನದೇ ಆದ ಆಸೆ ಐತೆ. ಯಾವಾಗಲೂ ಅಪ್ಪನಾಕಿ ದಾಲ್ದ ಮರ ಕೆಳಗಡೆನೇ ಇರೋಕ್ಕಾಗಲ್ಲ ನಾನು. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡು ಅಪ್ಪನ ಎಲ್ಲರಿಗೂ ಹಂಚ್ತಾನೆ. ನಾವಿಬ್ಬರು ಕಷ್ಟಪಡ್ತಾ ಇರೋದು ಹಂಚೋದಾರ್ಗೆ ಎಲ್ಲರಿಗೂ, ನಾಲ್ಕು ಜನ ಗಂಡು ಮಕ್ಳಿಗೂ. ಇದ್ಯಾವ ನ್ಯಾಯ?
ಕಣ್ಣುಗಳು ಎಲ್ಲಿ ಕಂಡಿದ್ಯಾ? ತಲೆ ಹಿಂದ್ಗಡೆ ಕಂಡಿದ್ಯಾ ಕಣ್ಣುಗಳು? ತೋಟದಾಗ ಯಾರು ಕೆಲಸ ಮಾಡ್ತಾ ಇರೋದು? ದೊಡ್ಡ ಭಾವನು ಚಿಕ್ಕ ಭಾವನಲ್ಲ ಕೆಲಸ ಮಾಡ್ತಾ ಇರೋದು ನಮ್ಮ ತೋಟದಾಗೆ. ಅಲ್ಲಿ ತೋಟದಾಗ ಕೆಲಸ ಮಾಡಿದ ದುಡ್ಡು ಅವ್ರು ತಗೊಂಡೋತವ್ರ? ಹಾಂ, ಮಾವನಿಗೆ ತಾನೇ ಸೇರ್ತಾ ಇರೋದು. ಅವರು ನಿಂತರನೇ ಇದ್ಬಿಟ್ರೆ ನಿಂಗಾದ್ರೂ ಫ್ಯಾನುಗಳವೆ ಅಲ್ಲಿ. ಅವ್ರಿಗೆ ಫ್ಯಾನು ಇಲ್ಲ, ಏನೂ ಇಲ್ಲ. ಬಿಸಿಲು ಅಂದ, ಗಾಳಿ ಅಂದ, ಮಳೆ ಅಂದ ತೋಟದಾಗ ದುರಿತಾರಲ್ಲ ಅವರು. ಸ್ವಲ್ಪನಾದರೂ ಮನುಷ್ಯತ್ವ ಅನ್ನೋದು ಇರಬೇಕು ಮನುಷ್ಯನಿಗೆ. ಇಲ್ಲ ಅಂತಂದರೆ ಜೀವನ ಮಾಡೋದು ಕಷ್ಟ. ಲೈ ಏನಂತ?
ಏ ಬರಲ್ಲ ಅಂತಂದು.
ಬರ್ದಿದ್ರೆ ಹೋಗ್ಲಿ ಬಿಡು, ಹೋದ್ರೆ ಹೋಗ್ಲಿ ಬಿಡು. ಬರ್ದಿದ್ರೆ ಯಾರ್ಯಾರು ಎಲ್ಲೆಲ್ಲಿ ಬೇಕೋ ಹೋಗ್ಕೊಂಡ್ಲಿ. ಅಲ್ಲಿಗೆ ನಾವು ಬದುಕೋ ದಾರಿ ನೋಡ್ಕೊಂಡಿದ್ದಕ್ಕೆ ನಮಗೆ ನೋಡಪ್ಪ ರಿವರ್ಸ್ ಆಗಿದ್ದು. ಅಪ್ಪನ ಕೊಟ್ಟಾಗೆಲ್ಲ ಈಸ್ಕೊಂಡಿದ್ರೆ ಚೆನ್ನಾಗಿರುತ್ತೋ.
ಅದೇಪ್ಪ ಇವಾಗ ಎಲ್ಲರಿಗೂ ಬಂದಿರೋದು. ನಾವು ಹಿಂದಕ್ಕೆ ತಿರುಗಿದ್ರಲ್ಲ, ಅದಕ್ಕೆ ಎಲ್ಲರಿಗೂ ಕೋಪ ಬಂದ್ಬಿಡ್ತು.
ಇನ್ನೊಂದು ಫ್ಯಾಕ್ಟ್ರಿ ಮಾಡ್ಕೊಡಕ್ಕೆ ಹೇಳ್ದೇನೆ ಅಪ್ಪನು?
ಹ್ಞೂ ಹೇಳದ್ನು, ಮಾಡ್ಕೊಡ್ತಾನಂತೆ.
ಮಾಡ್ಕೊಡ್ಲಿ ಬಿಡು. ನಾನು ಅತ್ತೆಗೆ ಫೋನ್ ಮಾಡಿದ್ದೆ ಇವಾಗ. ನಿಮಗೆ ಫ್ಯಾಕ್ಟ್ರಿ ಮಾಡ್ಕೊಡಂಗಿದ್ರೆ ತೋಟದಾಗ ಈ ಒಂದು ಇಂಚು ಜಾಗ ಕೊಡಲ್ಲ, ನೀವು ಸತ್ರು ಉಳಕ್ಕೆ ಜಾಗ ಕೊಡಲ್ಲಂತೆ. ನಿಮ್ಗೆ ಫ್ಯಾಕ್ಟ್ರಿ ಬೇಕೋ ಜಮೀನು ಬೇಕೋ ಎರಡರಾಗ ಒಂದು ಡಿಸೈಡ್ ಮಾಡ್ಕೊಳ್ರಿ. ಅತ್ತೆ ನನಗೆ ಫೋನ್ ಮಾಡಿದ್ಲು.
ಏಕೆ? ಹಾಂ, ಯಾಕೆ ಆಸ್ತಿ ಒಳಗೆ ಭಾಗ ಕೊಡಲ್ಲ?
ಎಲ್ಲ ನಿಮಗೆ ಕೊಟ್ಬಿಟ್ರೆ ಅವರಿಬ್ಬರನ್ನ ಎಲ್ಲಿ ಕಳಿಸ್ಬೇಕು? ಅಮಾಯಕರನ್ನ ಎಲ್ಲಿ ಕಳಿಸ್ಬೇಕು ಅವರಿಬ್ಬರನ್ನ? ನಿಮ್ಗೆ ಈ ಕಡೆ ತೋಟದಲ್ಲೂ ಸಂಪಾದನೆ ಬೇಕು, ಫ್ಯಾಕ್ಟ್ರಿ ಒಳಗೂ ಸಂಪಾದನೆ ಬೇಕು. ಆ ಮನೆಗೆ ದುಡಿಯೋರು ಯಾರು? ಇವರಿಬ್ಬರು ಗಂಡಸರು ತೋಟದಾಗ ದುಡಿತಾರೆ. ಅಷ್ಟು ಬಿಟ್ಟರೆ ಅವ್ರಿಗಿನ್ನೇನೈತೆ ಜೀವನ? ಹಾಂ, ಆ ಗೋಡಂಬಿ ಒಳಗೆ ವರ್ಷಕ್ಕೆ ಒಂದ್ಸತಿ, ಅವ್ರಿಗೇನು ಜೀವನಕ್ಕೇನು ಬೇಡ. ನೀವು ತೋಟ ಬೇಕಂದ್ರೆ ನಿಮಗೆ ಇನ್ನೆರಡು ಫ್ಯಾಕ್ಟ್ರಿ ಮಾಡ್ಕೊಡಲ್ಲ. ಫ್ಯಾಕ್ಟ್ರಿ ಬೇಕಂತಂದ್ರೆ ತೋಟನ ಅವ್ರಿಗೆ ಬಿಟ್ಕೊಟ್ಬಿಡ್ರಿ ಅಷ್ಟೇ.
ನೋಡುವ, ನಮ್ಗಿನ್ನೆರಡು ಎಕ್ಸ್ಟ್ರಾ ಫ್ಯಾಕ್ಟ್ರಿನೂ ಬೇಕು, ತೋಟನೂ ಬೇಕು.
ಇದು ಆಗದೆ ಇರೋ ಮಾತು, ಆಗಲ್ಲ ಇದು. ಅವರಿಬ್ರಿಗೂ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಅಮಾಯಕರು. ಅವರಿಬ್ಬರಿಗೂ ಮೋಸ ಮಾಡ್ತೀರಾ ನೋಡು ರುದ್ರ, ನಾನು ಹೇಳ್ತಾ ಇದ್ದೀನಿ, ನಾನು ಓದಿರೋ ಪ್ರಕಾರ ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡಿದವರು ಯಾರೂ ಉದ್ಧಾರ ಆಗಲ್ಲ, ತಿಳ್ಕೊಂಬಿಡು. ನಾನು ಕನ್ಸಲ್ಲೂ ಅನ್ಕೊಂಡಿರಲಿಲ್ಲ, ನನ್ನ ಗಂಡನ ಯಾವತ್ತಿದ್ರು ಹುಲಿ ಹುಲಿ ಅಂತ ಅನ್ಕೊಂಡಿದ್ದೆ. ಆದರೆ ನೀನು ಗುಳ್ಳೇನರಿ ಬುದ್ಧಿ ಮಾಡ್ಬಿಟ್ಟಲ್ಲ, ಮನ್ಸೇ ಕೆಟ್ಟೋಗ್ಬಿಡ್ತು. ಎಲ್ಲರೂ ರುದ್ರನು ರುದ್ರನು ಅಂತ ಇದ್ರಲ್ಲ, ಮನಸ್ಸೇ ಕೆಟ್ಟೋಯ್ತು.
ರೂಪ, ಏನಂತ ಮಾತಾಡ್ತಾ ಇದೀಯ ರೂಪ? ನೀವು ಹೇಳೋದೇ ನನಗೆ ಕೇಳೋದಾಗೈತೆ. ನಾನು ಹೇಳೋ ಮಾತು ನೀವು ಒಂದ್ಸರಿ ಆದರೂ ಕೇಳ್ರಿ. ನಾನು ಏನು ಮಾಡಿದೆ? ಅಥವಾ ದುಡ್ಡು ಎತ್ಕೊಂಡೋಗಿ ಏನಾದರೂ ಹಾಳು ಮಾಡಿದ್ನಾ? ಹಾಂ, ಏನು ಮಾಡಿದೆ? ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಂಸಾರ ಅಂತ ಕಾಸು ಜೋಡಿಸ್ತಾ ಇರೋದು ತಪ್ಪಾ?
ಆ ಫ್ಯಾಕ್ಟ್ರಿ ಯಾರ ಕೊಟ್ಟಿದ್ದು? ಮಾವನ್ ತಾನೆ? ಹಾಂ, ಮಾವನ್ ತಾನೆ? ಆವತ್ತಿಂದ ಮಾವನ ಅಕೌಂಟ್ಗೆ ದುಡ್ಡು ಹೋಗ್ತಾ ಇತ್ತು ತಾನೆ, ನೀನು ತಂದು ಕೊಡ್ತಾ ಇದ್ದಲ್ಲ. ಇವಾಗ ಯಾಕೆ ಇದ್ದಕ್ಕಿದ್ದಂಗೆ ಈ ದುರ್ಬುದ್ಧಿ ಬಂತು ನಿಂಕ? ಯಾಕೆ ಬಂತು ಈ ದುರ್ಬುದ್ಧಿ ಅಂತ ನಾನು ಕೇಳ್ತಾ ಇರೋದು.
ನೋಡೋ, ಇನ್ಯಾರಿಗೂ 1 ರೂಪಾಯಿ ಕೊಡೋಕ್ಕಾಗಲ್ಲ, ಆಯಿತಾ? ನಮಗೆ ನಮ್ಮದೇ ಆದ ಆಸೆಗಳವೆ. ನಾನು ಮನೆ ಕಟ್ಟಬೇಕು, ಕಾರ್ ತೊಗೊಬೇಕು, ಆ ಒಂದು ಫ್ಯಾಕ್ಟ್ರಿನ ಇನ್ನೂ 4 ಫ್ಯಾಕ್ಟ್ರಿ ಮಾಡ್ಕೊಬೇಕು. ನನಗೇನು ಆಸೆ ಅದೋ ಅವನಿಗೂ ಅದೇ ಆಸೆ ಇದೆ, ಆಯಿತಾ?
ಆಯಿತು, 4 ಫ್ಯಾಕ್ಟ್ರಿ ಅಲ್ಲ 10 ಫ್ಯಾಕ್ಟ್ರಿ ಮಾಡ್ಕೋ. ತೋಟದಲ್ಲಂತೂ ಒಂದೇ ಒಂದು ಇಂಚು ಜಾಗ ಕೊಡಲ್ಲ ಹಿಂಗೆ.
ಅದೇನು ಕೊಡಲ್ಲ, ನಾನು ನೋಡೇ ಬಿಡ್ತೀನಿ.
ಅಮ್ಮ, ನೀನ್ ಬೇಜಾರ್ ಮಾಡ್ಕೊಂಬೇಡ, ಸುಮ್ಮನೆ. ಅಪ್ಪನ ಬುದ್ಧಿ ಕಲಿತಾನೆ, ಸುಮ್ಮನೆ.
ಬುದ್ಧಿ ಕಲಿತಿದ್ರೆ ಹಂಗೆ ಇರಲಿ ಬಿಡಪ್ಪ. ಅದ್ರಾಗೂ ನಿಮ್ಮ ತಾತನಿಗೆ ಮೋಸ ಮಾಡಿದ್ರೆ ಆ ದೇವ್ರು ಮೆಚ್ಚೋದೇ ಇಲ್ಲ. ಯಾಕಮ್ಮ ರೂಪ ಹಂಗೆಲ್ಲ ಮಾತಾಡ್ತೀಯಾ? ಏನೂ ಇಲ್ಲ ಬಿಡು ಬಾವ, ಒಂದು ಸ್ವಲ್ಪನಾದ್ರೂ ನಿಯತ್ತಿರ್ಬೇಕು ಬಾವ ಮನುಷ್ಯನ ಮೇಲೆ. ನಿಮಗೆ ತಂದೆ ತಾಯಿ ಇಲ್ಲ, ನಿಮ್ಮನ್ನ ಹೆಂಗೆ ಸಾಕಿದ್ರು? ಹಾಂ, ಸ್ವಂತ ಮಗನ್ಕಿನ್ನ ಹೆಚ್ಚಾಗಿ ಸಾಕಿದ್ರು. ಇವತ್ತು ನೀವೇನು ಬೆಲೆ ಕೊಡ್ತಾ ಇದ್ದೀರಾ ಅವ್ರಿಗೆ? ಇದೊಳ್ಳೆ ಚೆನ್ನಾಗೈತಲ್ಲಮ್ಮ, ನಮ್ಗೆ ಬಂದಿರೋ ಭಾಗ ಅಪ್ಪನೇ ದುಡ್ಕೊಂಡು ತಿಂತಾವನಲ್ಲ, ನಾನು ಯಾವತ್ತಾದ್ರೂ ಕೇಳಿದ್ದ? ಹಾಂ, ಅಪ್ಪನಿಗೆ ಎಷ್ಟು ಭಾಗ ಬಂದೈತೋ ಅಣ್ಣ ಅಷ್ಟೇ ಭಾಗ ನಮ್ಮಪ್ಪನಿಗೂ ಬಂದೈತೆ. ನಾನು ಯಾವತ್ತಾದ್ರೂ ಕೇಳಿದ್ನಾ? ಅಲ್ಲ, ಈ ಥರ ಮಾಡೋ ಬದಲು ಮಾವನ ಹತ್ರ ಕೂತ್ಕೊಂಡು, ಇಲ್ಲಪ್ಪ ನಾವು ಇನ್ಮೇಲೆ ಆ ದುಡ್ಡನ್ನ ನಿಮ್ಗೆ ಕೊಡೋಕ್ಕಾಗಲ್ಲಪ್ಪ, ನಮಗೂ ನಮ್ಮದೇ ಆದ ಜವಾಬ್ದಾರಿಗಳವೆ, ನಾವೇ ಇನ್ಮೇಲೆ ತಗಂತೀರಂತ ಹೇಳ್ಬಿಟ್ಟು ತಗೊಂಡಿದ್ದಿದ್ರೆ ಏನಾಯ್ತಾಯ್ತು? ಹಾಂ, ಈ ಕಳ್ತನದ ಕೆಲಸ ಏನಕ್ಕೆ ಮಾಡಿದ್ರಿ ನೀವು? ಕಳ್ತನದ ಕೆಲಸ ಏನು ಮಾಡಿಲ್ಲಮ್ಮ, ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ. ನೀವು ದುಡಿತಾ ಇರೋ ಜಾಗಕ್ಕೆ ಬಂಡವಾಳ ಹಾಕ್ದವ್ರು ಯಾರು? ಯಾರು ಬಾವ ಹಾಕಿದ್ದು? ಗುಣಿ ಒಳಗಿರೋ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಎದ್ದು ಬಂದು ಹಾಕಿದ್ರಾ?
ಏಯ್, ಸುಮ್ಮನೆ ಮಾತಾಡಬೇಡ ನೀನು, ಆ ಬಾಯಿ ಮುಚ್ಕೊಂಡಿರ್ಬೇಕು ನಿಂದೆಷ್ಟು ಅಷ್ಟು.
ಬಾಯಿ ಮುಚ್ಕೊಂಡೇ ಇರೋದು ನಾನು. ನಾನು ಅಡ್ಡ ಇದ್ರೆ ಹೇಳು, ಮನೆ ಬಿಟ್ಟು ಹೊರಟೋಗ್ತೀನಿ, ನೆಮ್ಮದಿಯಾಗಿರಿ ಅಂತ ನೀನು.
ಯಾಕೆ ರೂಪ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಓದಿರೋ ಹುಡುಗಿಯಾಗಿ ಒಂದು ಸ್ವಲ್ಪನೂ ಆಲೋಚನೆ ಮಾಡೋ ಶಕ್ತಿ ಇಲ್ಲ ನಿಂಗೆ?
ನಾನು ಓದಿದ್ದೀನಿ, ಓದಿಲ್ಲ ಅಂತಿಲ್ಲ. ಆದರೆ ಮಾವನಿಗೆ ತೊಂದರೆ ಮಾಡಿದ್ರಲ್ಲ, ನಿಮಗೆ ಏನು ತೊಂದರೆ ಆತೈತು ಅಂತ ನನಗೆ ಭಯ ಶುರುವಾಗೈತೆ.
ನಮಗೇನು ತೊಂದರೆ? ನಮಗೆ ತೊಂದರೆ ಮಾಡೋರು ಯಾರವ್ರೆ?
ಹಂಗೆಲ್ಲ ಮಾತಾಡಬೇಡ ರುದ್ರ, ಹಂಗೆಲ್ಲ ಮಾತಾಡಬೇಡ. ಮಾವನ ವಿಷಯ ನಿನಗೆ ಗೊತ್ತಿಲ್ಲ. ನಿನಗೇನು ತೊಂದರೆ ಆತೈತು ಅಂತ ನನಗೆ ಭಯ ಆತೈತೆ.
ನನಗೇನು ತೊಂದರೆ ಆಗಲ್ಲ, ನಾನು ಆರಾಮಾಗೇ ಇರ್ತೀನಿ.
ನಿನಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ದರೆ ನನಗೋಕೆ.
ನಾನು ಕಾನ್ಫಿಡೆನ್ಸಾಗೇ ಇದ್ದೀನಿ, ನನಗೇನು ತೊಂದರೆ ಆಗಲ್ಲ.
ಮಹಾರಾಜನಿಗೆ ಒಂದು 20-30 ವರ್ಷ ಮಕ್ಕಳಾಗಿಲ್ಲಂತೆ, ಒಂದೇ ಒಂದು ಗಂಡು ಮಗು ಆಗುತ್ತಂತೆ. ಮಹಾರಾಜನ ಅಂದಮೇಲೆ ಆ ಸ್ಥಾನದಾಗೆ ಸ್ವಾಮಿಗಳಿರ್ತಾರಲ್ಲ, ಅವರು ಬಂದು ಮಗು ಮುಖ ನೋಡಿ ಹೇಳಿದ್ರಂತೆ, ಮಹಾರಾಜರೇ ನಿಮ್ಮ ಮಗುಗೆ ಹಾವು ಕಚ್ಚಿ ಪ್ರಾಣ ಹೋತೈತೆ ಅಂತ. ಮಹಾರಾಜರು ಚಾಲೆಂಜ್ ಮಾಡಿದ್ರಂತೆ, ಹಾವು ಹೆಂಗೆ ಎಕ್ಕು ಬರ್ತೈತೆ ಸ್ವಾಮಿ, ನನ್ನ ಮಗನ ನಾನು ಎಷ್ಟು ಬಂದೋಬಸ್ತಾಗಿ ಇಕ್ತೀನಿ ನೋಡ್ತಾ ಇರ್ರಿ ಅಂತ 10 ಮಾಡಿ ಕಟ್ಟಿ 10 ಮಾಡಿ ಮೇಲೆ ಮಗನ ಇಕ್ಕದ್ನಂತೆ. ಆ ಮಾಡಿ ಪಕ್ಕದಾಗೆ ಒಂದು ಮರ ಇತ್ತಂತೆ. ಆ ಮರ ಎಂಥ ಮರ? ಮಾಡಿಕಿನ್ನ ಎತ್ತರವಾಗಿರೋ ಮರ. ಆ ಮರದಾಗಿತ್ತಂತೆ ಹಾವು. ಹೋಗಿ ಆ ಮಗುನ ಕಚ್ಚೇ ಬಿಡ್ತು. ಹಾಗೆ ನಮಗೆ ಅಪಾಯ ಅನ್ನೋದು ಬರೋ ಟೈಮ್ಗೆ ಯಾರು ಎಷ್ಟು ಬುದ್ಧಿವಂತರಾದರೂ, ಯಾರು ಎಷ್ಟು ಕಾನ್ಫಿಡೆನ್ಸ್ ಆಗಿದ್ದರೂ ಆ ಅಪಾಯ ಬಂದೇ ಬರ್ತೈತೆ, ಆಯಿತಾ? ನಾನೇ ಬುದ್ಧಿವಂತನು, ನಾನೇ ಧೈರ್ಯವಂತನು ಅಂತ ನೀನು ಮೆರಿಬೇಡ. ನನಗೆ ಗೊತ್ತಿರೋ ಪ್ರಕಾರ ನಿಮಗೆ ಏನಾದರೂ ತೊಂದರೆ ಆಗೇ ಆಗ್ತೈತೆ.
ಏನು ಹೇಳ್ತಾ ಇದೀಯ ರೂಪಾ ನೀನು? ಕಟ್ಕೊಂಡಿರೋ ಗಂಡನಿಗೆ ಧೈರ್ಯ ಹೇಳೋದು ಬಿಟ್ಬಿಟ್ಟು ಏನು ಹೇಳ್ತಾ ಇದೀಯಾ?
ನೋಡು ರುದ್ರ, ರಾಮು ಏನು ಸಾಮಾನ್ಯದವನಲ್ಲ, ಆಯಿತಾ? ಅವನಿಗೆಲ್ಲ ಬುದ್ಧಿ ಐತೆ. ಮನ್ಸು ಮಾಡಿದ್ರೆ ನಿಮ್ಮನ್ನು ನಿಂತಿದ್ದ ಹತ್ರನೇ ಬೂದಿ ಮಾಡ್ತಾನೆ. ನಾನು ಅಬ್ಸರ್ವ್ ಮಾಡ್ತೀನಿ ಯಾರು ಹೆಂಗೆ ಅಂತ ಅಂದ್ಬಿಟ್ಟು. ರಾಮುಗೆ ಮಾವನ ಕಂಡ್ರೆ ಪ್ರಾಣ. ಮಾವನಿಗೆ ಏನೇ ತೊಂದರೆ ಆದರೂ ಅವನು ಸುಮ್ಮನೆ ಇರಲ್ಲ. ಅದೆಲ್ಲ ಕತೆ ಬಿಡು. ನಿಮ್ಮಿಬ್ಬರಿಗೂ ಏನಾದರೂ ತೊಂದರೆ ಆಗೇ ಆಗ್ತೈತೆ. ನಿಮ್ಮ ಹುಷಾರೊಳಗೆ ನೀವಿರ್ರಿ ಅಷ್ಟೇ. ಆ ತೊಂದರೆ ಆಗೋದು ಬೇಡ ಅಂತಂದರೆ ಹೋಗಿ ಮಾವನ ಕಾಲಿಗೆ ಬೀಳ್ರಿ.
ನಿನ್ನ ಈ ಹರಿಕತೆ ಪುರಾಣ ಕೇಳೋಕ್ಕೆ ನನಗೆ ಸಮಯ ಇಲ್ಲ. ನಿನ್ನ ಹರಿಕತೆ ಪುರಾಣ ಹಿಡಿದು ಸ್ಕೂಲಲ್ಲಿ ಎಳೆ ಮಕ್ಳ ಹತ್ರ ಇಟ್ಕೋ, ನನ್ನ ಹತ್ರ ಹೇಳಕ್ಕೆ ಬರಬೇಡ ನೀನು, ಆಯಿತಾ?
ನಾನು ನಿನಗೆ ಹರಿಕತೆ ಹೇಳ್ತಾ ಇದ್ದೀನಾ? ಆಯಿತು, ನಾನು ನಿಂಗೆ ಹರಿಕತೆನೇ ಹೇಳ್ದೆ ಅಂತ ಅನ್ಕೋ. ಹರಿಕತೆ ಅದು ನಿಜ ಕತೆ ಆದಾಗ ಗೊತ್ತಾತೈತೆ ನಿಂಗೆ. ಏನಾದರೂ ಮಾಡ್ಕೊಂಡು ಹೋಗು. ನನ್ನ ಹಣೆ ಬರ್ಕೋಣೆ ಯಾರು ಏನು ಮಾಡೋಕ್ಕಾಗಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಭೋಗ್ಸ್ಕೊಳ್ಳಿ ಬಿಡು. ನಾನು ಹೇಳೋದೆಲ್ಲ ಹೇಳಿದ್ದೀನಿ, ಅದ್ರ ಮೇಲೂ ಕೇಳಲಿಲ್ಲ ಅಂತಂದರೆ ಅವ್ರಿಷ್ಟ. ಅಲ್ಲ, ಮಾವನಿಗೆ ಮಾಡಬಾರ್ದು ದ್ರೋಹ ಮಾಡೋರೆ ಆ ನಾಗಪ್ಪನ ಇವ್ರನ್ನ ಸುಮ್ಮನೆ ಬಿಡ್ತಾನ? ಹಾಂ, ಮಾವನ ಎದುರುಗಡೆ ನಿಂತ್ಕೊಂಡು ಅಷ್ಟೆಲ್ಲ ಮಾತಾಡ್ತಾನೆ, ಸುಮ್ಮನೆ ಬಿಡ್ತಾನ ನಾಗಪ್ಪನ? ದೊಡ್ಡ ಭಾವನು ಚಿಕ್ಕ ಭಾವನು ಮಳೆ ಅಲ್ದೆ ಗಾಳಿ ಅಲ್ದೆ ಬಿಸಿಲಂದ ತೋಟದಾಗ ದುಡಿತಾರೆ. ಅವರು ಇಷ್ಟು ಮಾತಾಡಿಲ್ಲ, ಇವರು ಪ್ಯಾನಲ್ ಕೆಳಗೆ ನಿಂತ್ಕೊಂಡು ಇಬ್ರು ಎಷ್ಟು ಮಾತಾಡ್ತಾರೆ ನೋಡು. ಅನ್ಭೋಗ್ಸ್ಲಿ ಬಿಡು.
ಮುಂದುವರಿಯುವುದು.